ನಮಸ್ಕಾರ, ನಾನು ವೆಂಕಟೇಶ್ ನಾಯಕ್ ಅಂತ, UttaraKannada ಜಿಲ್ಲೆಯ ನಿಕಟಪೂರ್ವ ಅಧ್ಯಕ್ಷ. ಇದೇ ಬರುವ ಮೇ ಏಳನೇ ತಾರೀಕು ಭಾರತದ Lokhsabha ಯ ಹದಿನೆಂಟನೇ ಅವಧಿಯ ಚುನಾವಣೆ. ಉತ್ತರ ಕನ್ನಡದ ಮೊದಲ ಹೆಸರು ಕೆನರಾ Lokhsabha ಕ್ಷೇತ್ರ ಏನು ಅಂತ ಹೇಳಿಸ್ಕೊಳ್ತಾ ಇತ್ತು. ಕಿತ್ತೂರು ಖಾನಾಪುರ ಒಳಗೊಂಡಂತೆ ಉತ್ತರ ಕನ್ನಡದ ಜಿಲ್ಲೆಯ ಒಂದು ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ನಮ್ಮ ನೆಚ್ಚಿನ ನಾಯಕರು, ಆರು ಬಾರಿ ವಿಧಾನಸಭೆಗೆ ಆಯ್ಕೆಯಾದಂಥ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ Kageri ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದೆ. ಈ ಚುನಾವಣೆಯನ್ನು ಈ ದೇಶದ ಚುನಾವಣೆ, ನಮ್ಮ ನೆಚ್ಚಿನ NarendraModi ಯವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಈ ದೇಶದ ಒಂದು ಅಭಿವೃದ್ಧಿ ಇರ್ಬೋದು, ಈ ದೇಶದ ಅಖಂಡತೆ, ಸಾರ್ವಭೌಮತೆ, ಅದರೊಟ್ಟಿಗೆ ಅಭಿವೃದ್ಧಿ, ಅದಕ್ಕೂ ಮುಂದಾಗಿ ಈ ದೇಶದ ಕಟ್ಟಕಡೆಯ ಬಡವನ ಒಂದು ವಿಷಯವನ್ನು ಒಂದು ಇಟ್ಕೊಂಡು ಈ ಚುನಾವಣೆಯನ್ನು ನಾವು ಎದುರಿಸ್ತಾ ಇದ್ದೇವೆ. ವಿಶೇಷವಾಗಿ ಕಿತ್ತೂರು ಖಾನಾಪುರವನ್ನು ಒಳಗೊಂಡಂಥ ಲೋಕಸ UttaraKannada Lokhsabha ಚುನಾವಣೆಯನ್ನು ಕಳೆದ ಆರು ಬಾರಿ ಭಾರತೀಯ ಜನತಾ ಪಾರ್ಟಿ ತನ್ನ ಅಭ್ಯರ್ಥಿಯನ್ನು ನಿಲ್ಲಿಸುವ ಮೂಲಕ ಸತತವಾಗಿ ಗೆಲ್ತಾ ಬರ್ತಾ ಇದೆ. ಖಂಡಿತವಾಗಿಯೂ ನಮಗೊಂದು ವಿಶ್ವಾಸ ಇದೆ, ಈ ದೇಶದ ಜನತೆ ಹೇಗೆ ಸನ್ಮಾನ್ಯ NarendraModi ಯವರನ್ನು ಒಂದು ವಿಶ್ವ ನಾಯಕನನ್ನಾಗಿ ಕಾಣ್ತಾ ಇದೆಯೋ ಅದೇ ರೀತಿ UttaraKannada Lokhsabha ಕ್ಷೇತ್ರದ ಜನತೆ ಮತ್ತೊಮ್ಮೆ NarendraModi ಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಹೇಳುವಂಥ ಒಂದು ಹಂಬಲ, ಆ ಮೂಲಕ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಇರ್ಬೋದು ಅಥವಾ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡುವಲ್ಲಿ ಅವರು NarendraModi ಯವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಚುನಾವಣೆಯಲ್ಲಿ ಮತದಾನ ಮಾಡ್ತಾರೆ ಹೇಳುವಂಥ ಒಂದು ವಿಶ್ವಾಸ ನಮಗಿದೆ. ಅದೇ ರೀತಿ ನೋಡಬೇಕಂತ ಹೇಳಿದ್ರೆ ವಿಶ್ವೇಶ್ವರ ಹೆಗಡೆ Kageri ಆರು ಬಾರಿ, ಮೂರು ಬಾರಿ ಅಂಕೋಲಾ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರವನ್ನು, ನಂತರ ಮೂರು ಬಾರಿ ಸಿರ್ಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವ ಮೂಲಕ ಒಂದು ಒಂದು ಬಾರಿ ಅವರು ನಮ್ಮ ಶಿಕ್ಷಣ ಸಚಿವರಾಗಿ ಕರ್ನಾಟಕದ ಜನರ ಸೇವೆ ಮಾಡಿದ್ದಾರೆ. ಅದೇ ರೀತಿ ವಿಧಾನ ಪರಿಷ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ತಮ್ಮ ಒಂದು ಉತ್ತಮ ಕಾರ್ಯಕಾಲವನ್ನು ಪೂರೈಕೆ ಮಾಡಿರುವಂಥ ಒಂದು ಅನುಭವಿ, ನುರಿತ ರಾಜಕಾರಣಿ ಮತ್ತು ಜನರೊಂದಿಗೆ ಸ್ಪಂದಿಸುವಂಥ ಅತ್ಯಂತ ಸಾಮಾನ್ಯ ಒಬ್ಬ ಸೈನಿಕ ಹೇಳುವಂಥದ್ದನ್ನು ನಾವು ಹೇಳ್ಬೋದು. ಹಾಗಾಗಿ ಈ ಕ್ಷೇತ್ರದ ಜನ ವಿಶ್ವೇಶ್ವರ ಹೆಗಡೆ Kageri ಕೇವಲ ಅಭ್ಯರ್ಥಿಯನ್ನಾಗಿ ನೋಡ್ತಾ ಇಲ್ಲ, ಅತ್ಯಂತ ಪ್ರಬುದ್ಧ ಅಭ್ಯರ್ಥಿಯನ್ನಾಗಿ ಅವರು ಗುರುತಿಸಿದ್ದಾರೆ. ಖಂಡಿತವಾಗಿಯೂ ಮೇ ಏಳನೇ ತಾರೀಕು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಮ್ಮ UttaraKannada Lokhsabha ಕ್ಷೇತ್ರದ ಜನತೆ ಮತ ಮಾಡುವ ಮೂಲಕ ಒಂದು ಅಭೂತಪೂರ್ವ ವಿಜಯ ಸಾಧನೆ ವಿಜಯ ಸಾಧನೆಯನ್ನು ನಾವು ಮಾಡೋರಿದ್ದೇವೆ. ತನ್ಮೂಲಕ Lokhsabha ಕ್ಷೇತ್ರಕ್ಕೆ ಏನು ಕರ್ನಾಟಕದಿಂದ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವ ಗುರಿ ಮತ್ತು ನಾಲ್ಕುನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನು ರಾಷ್ಟ್ರಮಟ್ಟದಲ್ಲಿ ಗೆಲ್ ಗೆಲ್ಲುವ ಗುರಿಯನ್ನು ಪೂರೈಸಲಿಕ್ಕೆ ನಮ್ಮೆಲ್ಲ ಕಾರ್ಯಕರ್ತರಿರ್ಬೋದು, ಮತದಾರರು ಸಜ್ಜಾಗಿದ್ದಾರೆ ಹೇಳುವಂಥ ಒಂದು ವಿಷಯವನ್ನು ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.